ಪ್ರಿ ಕೆ ಜಿಯಿಂದ ಏಯ್ತ್ ಸ್ಟ್ಯಾಂಡರ್ಡ್ ವರೆಗೂ ಅಡ್ಮಿಷನ್ಸ್ ಓಪನ್ ಆಗಿದೆ. ಮೈನು ನನ್ನ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ನನಗೆ ಗೊತ್ತಿರೋ ಪ್ರಕಾರ ಟ್ಯೂಷನ್ಸ್ ಅವಶ್ಯಕತೆ ಇಲ್ಲ sir. Two thousand twenty four twenty five ದಾಖಲಾತಿ ಪ್ರಾರಂಭವಾಗಿದೆ. ಚಿಕ್ಕ ವಯಸ್ಸಿಂದಾನೇ ನಮಗೆ ಅವ್ರಿಗೆ ಪ್ರೋತ್ಸಾಹ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಕಾಂಪಿಟೇಟಿವ್ ಮೈಂಡ್ ಕೂಡ ನಾವು ಬೆಳೆಸಬೇಕು. ಏಯ್ತ್ ಸ್ಟ್ಯಾಂಡರ್ಡ್ ವರೆಗೂ ಒಲಿಂಪಿಯಾಡ್ ಕೋಚಿಂಗ್ ಸಹ ನಾನು ಕೊಡ್ತಾ ಇದ್ದೀನಿ. ಒಂದ್ ಸತಿ ನಮ್ಮ ಸ್ಕೂಲ್ ಬಂದು ವಿಸಿಟ್ ಮಾಡಿ, ನಮ್ಗೆ ನಂಬಿಕೆ ಇದೆ ಅಂದ್ರೆ ಮಾತ್ರ ನೀವು ಜಾಯಿನ್ ಮಾಡಿಸಿ. ಪ್ರತಿಯೊಂದು ನೋಡ್ಕೊಂಡು ಮತ್ತೆ ನಿಮ್ಮ ಮಗುನ ಜಾಯಿನ್ ಮಾಡಿಸಿ. ಎಲ್ಲಾ faculties P G, U G, P G ಆಗಿದೆ, ಮತ್ತೆ ಬಿ ಎಡ್ ಆಗಿದೆ. ತಾಲೂಕಿನ ಎಲ್ಲಾ ಕಡೆಯಿಂದ ನಾನು ಮಕ್ಕಳಿಗೆ ವ್ಯಾನ್ ಫೆಸಿಲಿಟಿ ಮಾಡ್ತಾ ಇದ್ದೀನಿ. ಹತ್ತು ವರ್ಷ ಭವಿಷ್ಯ ಕೊಡ್ಬೇಕಂದ್ರೆ ಇವತ್ತಿನ ಶ್ರಮ ಪಡಬೇಕು. ಅದು ಎಲ್ಲಾ ರೀತಿ ನಮ್ಮ ಮಕ್ಕಳಿಗೆ ಕಂಡಕ್ಟ್ ಮಾಡ್ತೀವಿ. ಯಾಕಂದ್ರೆ ಟೀಚರ್ ಆದವರು ಕರೆಕ್ಟ್ ಆಗಿದ್ರೆ ಮಗು ಅನ್ನೋದು ಕರೆಕ್ಟ್ ಆಗಿ ಅವ್ನ ಮೂವ್ಮೆಂಟ್ ಆಗ್ತಾ ಹೋಗ್ತಾನೆ. ದೊಡ್ಡ ಸ್ಕೂಲ ಚಿಕ್ಕ ಸ್ಕೂಲ ಅಂತಲ್ಲ, ಹಳೆಗಾಲದಲ್ಲಿ ಮರದ ಕೆಳಗಡೆ ಹೋಗ್ಬಿಟ್ಟು ಪಾಠ ಕೇಳ್ಕೊಂಡು ಕೂಡ I A S officers ಎಲ್ಲ ಆಗಿದ್ದಾರೆ. ಬಿಲ್ಡಿಂಗ್ ಎಲ್ಲ ಇಂಪಾರ್ಟೆಂಟ್. ಯಾವ ರೀತಿ ಕೋಚಿಂಗ್ ಕೊಡ್ತಾ ಇದೀವಿ ಮಕ್ಕಳಿಗೆ, ಮಕ್ಕಳು ಡಲ್ ಅಂದ್ರೆ ನಾವು ಮ್ಯಾನೇಜ್ಮೆಂಟ್ ಇಲ್ಲ ಅಂತ ಅರ್ಥ. ಒಂದು ಮಹಾಭಾರತ ಆಗ್ಬೋದು, ರಾಮಾಯಣ ಆಗ್ಬೋದು. ಟ್ವೆಲ್ ಇಯರ್ಸ್ ಹೆಚ್ಚು ಕಮ್ಮಿ ಎಕ್ಸ್ಪೀರಿಯನ್ಸ್, ನಮ್ಗೆ ಟ್ವೆಲ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳಿಗೆ ಕ್ವಾಲಿಟಿ ಅನ್ನೋದು ಮಿಸ್ ಮಾಡಲ್ಲ ಸರ್. ಎಲ್ಲ ಮುಲ್ಬಾಗಿಲ್ ಜನತೆಗೆ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್ ಅಂತ, ಜ್ಞಾನವಾಹಿನಿ ಸ್ಕೂಲಿನ ಫೌಂಡರ್ ಚೇರ್ಮನ್. ಸೊ ಏನಪ್ಪ ಇವತ್ತಿಂದ ಇದಂದ್ರೆ, ಆಲ್ರೆಡಿ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ವಿ. ಸೊ ಈಗ ಇನ್ನೊಂದು ಹೇಳ್ತಾ ಇದೀವಿ. ಏನಪ್ಪ, two thousand twenty four twenty five academic ಇಯರ್ಗೆ ನಮಗೆ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಪ್ರಿ ಕೆ ಜಿಯಿಂದ ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ. ಆದಷ್ಟು ನಾನು ಬಹಳಷ್ಟು ಚೆನ್ನಾಗಿದೆ ಸ್ಕೂಲ್ ಆಗಲಿ ಮತ್ತು ಕೋಚಿಂಗ್ ಆಗಲಿ ಬಹಳಷ್ಟು ಚೆನ್ನಾಗಿದೆ. ಮತ್ತು ಉನ್ನತವಾದ ಒಂದು ಗುಣಮಟ್ಟವಾದ ಶಿಕ್ಷಣವನ್ನು ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಮತ್ತು ಉತ್ತಮವಾದ ರೀತಿಯಲ್ಲಿ ಮಕ್ಕಳಿಗೆ ಇಂಡಿವಿಜುವಲ್ ಕೇರಿಂಗ್ ಅಂತೂ ತಗೊಂತಾ ಇದ್ದೀವಿ. ಮೈನು ನನ್ನ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಯಾವುದೇ ಮಗು ಆಗ್ಲಿ ಒಂದು ಪೇರೆಂಟ್ಗೆ ಒಂದು ಕನ್ಸಿರತ್ತೆ. ಏನಂದ್ರೆ, ಈಗ ನನ್ನ ಮಗು ಚೆನ್ನಾಗಿ ಓದ್ಬೇಕು, ನನ್ನ ಮಗು ಆಮೇಲೆ ಎಲ್ಲ, ಈಗ ಒಂದು ಪೇರೆಂಟ್ಗೆ ಏನಿರುತ್ತಪ್ಪ ಅಂದ್ರೆ ಅವ್ರ ಮಗು ಎಲ್ಲರಿಗಿಂತ ಉನ್ನತವಾಗಿರ್ಬೇಕು ಅಂತ ಯೋಚನೆ ಮಾಡ್ತಾರೆ. ಸೊ ನಿಜ, ಎಲ್ಲರಿಗೂ ಆ ಆಸೆ ಇರತ್ತೆ. ಬಟ್ ಇನ್ನೊಂದೇನಪ್ಪಾ ಅಂದ್ರೆ, ಈಗ ನಾವು ಮಕ್ಕಳಿಗೆ ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಾನೇ ನಮಗೆ ಅವ್ರಿಗೆ ಪ್ರೋತ್ಸಾಹ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆ ಪ್ರೋತ್ಸಾಹ ಹೇಗ್ ಬರತ್ತೆ? ಬರೀ ಓದ್ ಮಾತ್ರ ಕೊಟ್ರೆ ಸಾಕ ಆಗಲ್ಲ. ರಿಮೈನಿಂಗ್ ಒಂದು ಕಲ್ಚರಲ್ ಆಕ್ಟಿವಿಟಿ ಆಗ್ಬೋದು, ಒಂದು ಕಾಂಪಿಟೇಟಿವ್ ಮೈಂಡ್ ಆಗ್ಬೋದು, ಎಜುಕೇಶನ್ ಆಗ್ಬೋದು, ರಿಮೈನಿಂಗ್ ಮಾರಲ್ ವ್ಯಾಲ್ಯೂಸ್ ಆಗ್ಬೋದು, ಎಲ್ಲಾ ರೀತಿಯಲ್ಲಿ ನಾವು ಮಕ್ಕಳಿಗೆ ಉನ್ನತವಾದ ಶಿಕ್ಷಣವನ್ನು ಚಿಕ್ಕ ವಯಸ್ಸಿಂದನೇ ಕೊಟ್ಕೊಂಡು ಹೋಗ್ತಾ ಇದ್ರೆ ಮಾತ್ರ ಸಾಧ್ಯ ಆಗತ್ತೆ. ಈಗ ಜನರಲ್ ಆಗಿ ಏನಪ್ಪಾ ಅಂದ್ರೆ, ಒಬ್ಬ ಪೇರೆಂಟ್ಗೆ ಏನಿರುತ್ತೆ, ಸರ್ ನನ್ನ ಮಗ ದೊಡ್ಡವನಾದ್ಮೇಲೆ ಅವನು ಡಾಕ್ಟರ್ ಮಾಡ್ಬೇಕು, I A S ಮಾಡ್ಬೇಕು, I P S ಮಾಡ್ಬೇಕು, ಒಂದು ಗೌರ್ಮೆಂಟ್ ಹುದ್ದೆ ಮಾಡ್ಬೇಕು ಸರ್, ಅವ್ನಿಗೆ ಗೌರ್ಮೆಂಟ್ ಜಾಬ್ ಮಾಡಿಸ್ಬೇಕು, ಚೆನ್ನಾಗಿ ಓದಿಸ್ಬೇಕು ಅಂತ ನಿಮ್ ಪ್ರತಿಯೊಬ್ಬ ಪೇರೆಂಟ್ಗೂ ಆಸೆ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ರೀತಿ ಮಾಡ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು, ಸ್ಟಾರ್ಟಿಂಗ್ ಇಂದ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಅವನಿಗೆ ಆ ಓದಿನ ಜೊತೆಗೆ ಕಾಂಪಿಟೇಟಿವ್ ಮೈಂಡ್ ಕೂಡ ನಾವು ಬೆಳೆಸಬೇಕು. ಸೊ ಅದೇ ರೀತಿ ನಮ್ಮ ಸ್ಕೂಲಲ್ಲಿ ಓದಿನ ಜೊತೆಗೆ ಕಾಂಪಿಟೇಟಿವ್ ಮೈಂಡ್ ಅಂದ್ರೆ first standard to eighth standard ವರೆಗೂ ಒಲಿಂಪಿಯಾಡ್ ಕೋಚಿಂಗ್ ಸಹ ನಾನು ಕೊಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದ್ರೆ, ಈಗ P U C okay P U C ಆದ ತಕ್ಷಣ ಎಲ್ಲಾ ಮಕ್ಕಳಿಗೂ ಮೆಡಿಕಲ್ ಸೀಟ್ ಬರಲ್ಲ, ಇಂಜಿನಿಯರ್ ಸೀಟ್ ಬರಲ್ಲ. ಯಾಕಂದ್ರೆ ಯಾಕೆ ಬರಲ್ಲ ಅಂದ್ರೆ ಚಿಕ್ಕ ವಯಸ್ಸಿಂದ ಆ ಮಕ್ಕಳಿಗೆ ಕಾಂಪಿಟೇಟಿವ್ ಅನ್ನೋ ಮೈಂಡು ಕೊಟ್ಟಿರಲ್ಲ.
ಸೊ ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಸ್ಟಾರ್ಟಿಂಗ್ ಇಂದಾನೆ, ಈಗ ಚಿಕ್ಕ ವಯಸ್ಸಿಂದಲೇ ನಾವು ಒಂದು ಕಾಂಪಿಟೇಟಿವ್ ಮೈಂಡ್, ಒಂದು ಒಲಿಂಪಿಯಾಡ್ ಕೋಚಿಂಗ್ ಆಗ್ಬೋದು, I I T coaching ಆಗ್ಬೋದು, ಈಗ six to eight I I T coaching ಆಗ್ಬೋದು. ನಾವು ಸ್ಟಾರ್ಟಿಂಗ್ ಇಂದ ಕೊಟ್ಟಾಗ ಮಗು ಏನ್ ಮಾಡ್ತಾನೆ ಅಂದ್ರೆ ಅವ್ನು ಸ್ಟಾರ್ಟಿಂಗ್ ಗೊತ್ತಾಗತ್ತೆ. ಸೊ ಏನು ಸಿಲೆಬಸ್ ಯಾವ ರೀತಿ ಇದೆ, ಆ ಸಿಲೆಬಸ್ ಅಲ್ಲಿ ಕಾಂಪಿಟೇಟಿವ್ ಕ್ವಶನ್ಸ್ ಯಾವ ರೀತಿ ಬರುತ್ತೆ, ಪ್ರತಿಯೊಂದು ನಾವು ಮಕ್ಕಳಿಗೆ ಇಂಡಿವಿಜುವಲ್ ಆಗಿ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಸೊ ಇಂಡಿವಿಜುವಲ್ ಎಕ್ಸ್ಪ್ಲೈನ್ ಮಾಡ್ತೀವಿ, ಮತ್ತೆ ಎಕ್ಸಾಮ್ಸ್ ಕೊಡ್ತೀವಿ. ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದ ತಕ್ಷಣ ನಾವು ಬರೀ ಮಕ್ಕಳಿಗೆ ಪಾಠ ಮಾಡಿ ಬಿಡೋದಲ್ಲ, ಮಂತ್ಲಿ ಎಕ್ಸಾಮಿನೇಷನ್ ಇರುತ್ತೆ. ಸೊ ನಾವು ಸಿಲೆಬಸ್ ಇರುತ್ತೆ, ಅದ್ರ ಜೊತೆಗೆ ಸಿಲೆಬಸ್ ಜೊತೆಗೆ ಅದೇ ಸಿಲೆಬಸ್ ಅಲ್ಲಿ ಕಾಂಪಿಟೇಟಿವ್ ಮೈಂಡ್ ಸ್ವಲ್ಪ ಇನ್ ಡೆಪ್ತ್ ಆಗಿ ಅದೇ ಸಿಲೆಬಸ್ ಅಲ್ಲಿ ಏನು ಕ್ವಶನ್ಸ್ ಇದೆ ಹೇಗೆ ಅಂತೇಳಿ ಮಕ್ಕಳಿಗೆ ಕಾಂಪಿಟೇಟಿವ್ ಮೈಂಡ್ ಸಹ ನಾವು ಕೊಡ್ತೀವಿ. ಸೊ ಆ ರೀತಿ ಕಾಂಪಿಟೇಟಿವ್ ಮೈಂಡ್ ಕೊಟ್ಟಾಗ ಮಕ್ಕಳಿಗೆ ಏನಾಗ ಏನಪ್ಪಾ ಆಗತ್ತೆ ಅಂದ್ರೆ, ನಾವು ನೋಡಿ ಸಿಕ್ಸ್ತ್ ಸೆವೆಂತ್ ಏಯ್ತ್ ನೈನ್ತ್ ಎಲ್ಲ ನೀಟಾಗಿ ಓದ್ಕೊಂಡ್ ಬಂದಾಗ ಪರ್ಫೆಕ್ಟ್ ಆಗಿ ಸಿಲೆಬಸ್ ಬಗ್ಗೆ ತಿಳ್ಕೊಂತಾನೆ, ಒಂದು ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಂತಾನೆ. ಹಾಗೆ ಈಸಿಯಾಗಿ ಪಿ ಯು ಸಿ ಎರಡು ವರ್ಷ ಆದ್ಮೇಲೆ ನಾವು ಚೆನ್ನಾಗಿ ಮಕ್ಕಳಿಗೆ ಕಾಂಪಿಟೇಟಿವ್ ಮೈಂಡ್ ಕೊಟ್ಟಾಗ ಈಸಿಯಾಗಿ ಪಿ ಯು ಸಿ ಆದ ತಕ್ಷಣ ಅವ್ನ್ ಜೆ ಇ ಮೈನ್ಸ್ ಆಗ್ಬೋದು, ನೀಟ್ ಆಗ್ಬೋದು, ಎಕ್ಸಾಮ್ ಬರೆದಾಗ ಈಸಿಯಾಗಿ ಅವ್ನ ಗೋಲು ರೀಚ್ ಆಗ್ತಾನೆ. ಯಾಕಂದ್ರೆ ನಾವು ಒಂದು ಮೆಡಿಕಲ್ ಸೀಟು, ಒಂದು ಇಂಜಿನಿಯರ್ ಸೀಟ್ ಮಾಡ್ಬೇಕಂದ್ರೆ ತುಂಬಾ ಪರಿಶ್ರಮ ತಗೋಬೇಕು. ಯಾಕಂದ್ರೆ ನಾವು ಎಲ್ಲೋ ಒಂದು ತಗೊಂಬಂದ್ ಕೊಡಕ್ ಕೊಡಕ್ಕಾಗಲ್ಲ. ಸ್ಟಾರ್ಟಿಂಗ್ ಇಂದ ಮಗು ತನ್ನದೇ ಆದ ಒಂದು ಕೌಶಲ್ಯತೆಯಿಂದ, ಒಂದು ಟ್ಯಾಲೆಂಟ್ ಇಂದ ಮಗು ಸ್ಟಾರ್ಟಿಂಗ್ ಇಂದ ಓದ್ಕೊಂಡ್ ಬರ್ಬೇಕು. ಸೊ ಸ್ಟಾರ್ಟಿಂಗ್ ಇಂದ ಓದ್ಕೊಂಡ್ ಬರ್ಬೇಕು ಅಂದ್ರೆ ಆ ಮಗು ನಾವು ಒಂದು ಉನ್ನತವಾದ ಒಂದು ಕರೆಕ್ಟ್ ಆಗಿ ಮಗುಗೆ ಗೈಡ್ಲೈನ್ಸ್ ನಾವು ಕೊಡ್ಬೇಕು. ಸೊ ಅದೇ ರೀತಿ ನಮ್ಮ ಸ್ಕೂಲಲ್ಲಿ ಎಲ್ಲಾ ರೀತಿ ನಾವು ಗೈಡ್ಲೈನ್ಸ್ ಮಾಡ್ತಾ ಇದೀವಿ. ಮಕ್ಕಳಿಗೆ ಸ್ಟಾರ್ಟಿಂಗ್ ಇಂದ ಎಲ್ಲಾ ರೀತಿ ಎಜುಕೇಶನ್ ವಿದ್ಯಾಭ್ಯಾಸವನ್ನು ನಾವು ಕೊಡ್ತಾ ಇದೀವಿ. ಬಹಳಷ್ಟು ಚೆನ್ನಾಗಿದೆ. ನಾನು ಎಲ್ಲಾ ಒಬ್ಬ ನಮ್ಮ ಮುಳಬಾಗಿಲು ಜನರಿಗೆ ಒಂದೇ ಹೇಳೋದು, ನೀವು ಮಕ್ಕಳನ್ನ ಜಾಯಿನ್ ಮಾಡಿಸಿ ಬಿಡಿ, ಒಂದ್ ಸತಿ ನಮ್ಮ ಸ್ಕೂಲ್ ಬಂದು ವಿಸಿಟ್ ಮಾಡಿ, ವಿಸಿಟ್ ಮಾಡಿ ಹೇಗಿದೆ ಎಜುಕೇಶನ್, ಹೇಗಿದೆ ಕೋಚಿಂಗ್, ಹೇಗಿದೆ ಅಟ್ಮಾಸ್ಫಿಯರ್ ಹೇಗಿದೆ ಎಲ್ಲ ನೋಡ್ಕೊಂಡು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಆಯ್ತು ನಮ್ಮ ಮಗು ಇಲ್ಲಿದ್ರೆ ಚೆನ್ನಾಗಿ ಓದ್ಕೊಂತಾನೆ, ಓಕೆ ನಮ್ಗೆ ನಂಬಿಕೆ ಇದೆ ಅಂದ್ರೆ ಮಾತ್ರ ನೀವು ಜಾಯಿನ್ ಮಾಡಿಸಿ. ಸೊ ಒಂದ್ಸತಿ ಬಂದು ವಿಸಿಟ್ ವಿಸಿಟ್ ಮಾಡಿ. ಯಾಕಂದ್ರೆ ನೀವು ಬರೀ ನಾವು ಯಾರೋ ಹೇಳ್ತಾರೆ ಇನ್ನೊಬ್ರು ಹೇಳ್ತಾರೆ ಅನ್ನೋದಿಲ್ಲ, ನೀವು ಖುದ್ದಾಗಿ ಬಂದು ಹೇಗಿದೆ ಸ್ಕೂಲು, ಹೆಂಗಿದೆ, ಟೀಚರ್ಸ್ ಹೇಗಿದ್ದಾರೆ, ಕೋಚಿಂಗ್ ಹೆಂಗ್ ಕೊಡ್ತಾ ಇದ್ದಾರೆ ಅದೆಲ್ಲ ನೋಡ್ಕೊಂಡು ಮತ್ತೆ ನೀವು ಡಿಸೈಡ್ ಮಾಡಿ. ಯಾಕಂದ್ರೆ ನಾವು ಒಂದು ಅಂಗಡಿಯಲ್ಲಿ ಹೋದಾಗ ಏನೋ ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡ್ಬೇಕಾದ್ರೆ ಎಷ್ಟೋ ಸತಿ ಯೋಚನೆ ಮಾಡ್ತೀವಿ, ಇದು ಮಗು ಭವಿಷ್ಯ, ಮಕ್ಕಳ ಭವಿಷ್ಯ. ಸೊ ಮಕ್ಕಳ ಭವಿಷ್ಯ ನಿರ್ಧಾರ ಮಾಡೋದು ಯಾರು? ಪೇರೆಂಟ್ಸ್. ನಿಮ್ ಕೈಲಿರುತ್ತೆ. ಯಾಕಂದ್ರೆ ಮಕ್ಕಳಿಗೆ ಏನ್ ಗೊತ್ತಾಗಲ್ಲ. ನೀವು ಬಂದು ಆ ಸ್ಕೂಲ್ ಬಗ್ಗೆ ಎಂಕ್ವೈರಿ ಮಾಡಿ ನೋಡಿ, ಕೋಚಿಂಗ್ ಹೇಗಿದೆ ನೀವು ಖುದ್ದಾಗಿ ಬಂದು ಕಣ್ಣಾರೆ ನೋಡಿ, ಎಕ್ಸ್ಪ್ಲೈನ್ ಹೇಗಿದೆ, ಬುಕ್ಸ್ ಹೇಗಿದೆ, ಟೀಚಿಂಗ್ ಹೇಗಿದೆ, ಟೀಚಿಂಗ್ ಸ್ಟಾಫ್ ಹೇಗಿದೆ, ಯಾವ ರೀತಿ ಮೈಂಟೈನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ನೀಟ್ನೆಸ್ ಇದೆ, ಪ್ರತಿಯೊಂದು ನೋಡ್ಕೊಂಡು ಮತ್ತೆ ನಿಮ್ಮ ಮಗುನ ಜಾಯಿನ್ ಮಾಡಿಸಿ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಓಕೆ, ನಮ್ಮ ಮಗು ಇಲ್ಲಿ ಓದ್ಕೊಂಡ್ರೆ ಒಂದ್ ಒಳ್ಳೆ ಪೊಸಿಷನ್ ಹೋಗ್ತಾನೆ, ಚೆನ್ನಾಗ್ ಆಗ್ತಾನೆ ಅಂದ್ರೆ ಮಾತ್ರ ಜಾಯಿನ್ ಮಾಡಿಸಿ. ಒಂದ್ಸತಿ ನೋಡಿ. ಅದೇ ಈಗ ಹೇಳ್ದಲ್ಲ, L K G to eight standard ವರೆಗೂ ಅಡ್ಮಿಷನ್ಸ್ ಓಪನ್ ಆಗಿದೆ.
ಸೊ ಫ್ಯಾಕಲ್ಟೀಸ್ ಹೇಗೆ ಅಂದರೆ ಎಲ್ಲ faculties P G U G P G ಆಗಿದೆ, ಮತ್ತು ಬಿ ಎಡ್ ಆಗಿದೆ, ಕಂಪಲ್ಸರಿ ಬಿ ಎಡ್ ಆಗಿದೆ, ಪಿ ಜಿ ಯು ಜಿ ಆಗಿದೆ. ಸೊ ಯಾಕಂದರೆ ನಾವೊಂದು ಕಾಂಪಿಟೇಟಿವ್ ಕೋಚಿಂಗ್ ಕೊಡಬೇಕು ಅಂದರೆ ಫ್ಯಾಕಲ್ಟೀಸಲ್ಲೂ ಪರ್ಫೆಕ್ಟಾಗಿ ಫ್ಯಾಕಲ್ಟೀಸ್ ಇರಬೇಕು, ಆವಾಗ ಮಾತ್ರ ನಾವು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ ತಾಲೂಕಿನ ಎಲ್ಲ ಕಡೆಯಿಂದ ನಾನು ಮಕ್ಕಳಿಗೆ ವ್ಯಾನ್ ಫೆಸಿಲಿಟಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು ವರ್ಷದಿಂದ ವ್ಯಾನ್ ಫೆಸಿಲಿಟಿ ಕೊಟ್ಟಿದ್ದೀನಿ, ಈ ವರ್ಷನೂ ವ್ಯಾನ್ ಫೆಸಿಲಿಟಿ ಕೊಡ್ತಾ ಇದ್ದೀವಿ. ಸೊ ನಮ್ಮ ನಿರಂತರ ಶ್ರಮ ಏನಪ್ಪಾ ಅಂದರೆ ನಮ್ಮ ಮಕ್ಕಳ ಭವಿಷ್ಯ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡಬೇಕು ಅಂದ್ರೆ ನಾವು ಇನ್ನೊಂದು ಹತ್ತು ವರ್ಷ ಭವಿಷ್ಯ ಕೊಡ್ಬೇಕಂದ್ರೆ ಇವತ್ತಿನ ಶ್ರಮ ಪಡಬೇಕು. ಯಾಕಂದ್ರೆ ನಾವು ಒಳ್ಳೆ ಭವಿಷ್ಯ ಕೊಡ್ಬೇಕು, ಮಗು ಟ್ಯಾಲೆಂಟೆಡ್ ಇದ್ದಾನೆ, ಓಕೆ, ಅವನೊಂದು ಮೆಡಿಕಲ್ ಇಂಜಿನಿಯರ್ ಆಗ್ಬೋದು, ಒಂದು ಗೌರ್ಮೆಂಟ್ ಜಾಬ್ ಆಗ್ಬೋದು, ಅವ್ನು ಯಾವ ಬೇಕೋ ಅವ್ನು ಯಾವ ಇದ್ರಲ್ಲಿ ಬೇಕಾದ್ರೆ ಮಾಡ್ಬೇಕು ಅಂದ್ರೆ ಅವ್ನು ಇವಾಗಿಂದ ಶ್ರಮ ಪಡ್ಬೇಕು. ಯಾಕಂದ್ರೆ ನಾವು ಗುರಿ ಫಸ್ಟ್ ನಾವು ಗುರಿ ಡಿಸೈಡ್ ಮಾಡಿರ್ಬೇಕು, ನಮ್ ಏಮ್ ಏನಿದೆ ಅಂತ ನೋಡ್ಕೊಂಡಾಗ ಮಾತ್ರ ನಾವು ಇವಾಗಿಂದ ಕಷ್ಟ ಪಡೋಕೆ ಸಾಧ್ಯ ಆಗತ್ತೆ. ನಾವು ಸುಮ್ ಸುಮ್ನೆ ನಾವ್ ಏನು ಕಷ್ಟ ಪಡ್ತೀರಾ, ಫೈನಲ್ ಆಗಿ ಬಂದ್ಬಿಟ್ಟು ನಾನು ಮೆಡಿಕಲ್ ಮಾಡ್ಬೇಕು, ಇಂಜಿನಿಯರ್ ಮಾಡ್ಬೇಕು, ಡಾಕ್ಟರ್ ಆಗ್ಬೇಕು, ಒಂದು I A S officer ಆಗ್ಬೇಕು, ಚಾನ್ಸೇ ಇಲ್ಲ. ನಮ್ಮ ಮಗು ಮಕ್ಕಳಲ್ಲಿ ನಾವು ಗುರಿ ಅನ್ನೋದು ತುಂಬಿಸ್ಬೇಕು, ನಾವ್ ಏನ್ ಮಾಡ್ಬೇಕು ಹೇಗೆ ಅಂತ. ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಕ್ಲಾಸಲ್ಲಿ ಕಲ್ಚರಲ್ ಆಕ್ಟ್ ಸ್ಕೂಲಲ್ಲಿ ಕಲ್ಚರಲ್ ಆಕ್ಟಿವಿಟೀಸ್ ಆಗ್ಬೋದು, ಮತ್ತೆ ಮತ್ತೆ ಮೆಡಿಟೇಷನ್ ಆಗ್ಬೋದು, ಯೋಗ ಆಗ್ಬೋದು, ವ್ಯಾಯಾಮ ಆಗ್ಬೋದು, ಸ್ಪೋರ್ಟ್ಸ್ ಕಲ್ಚರ್ ಆಗ್ಬೋದು, ಆರ್ಟ್ ಅಂಡ್ ಕ್ರಾಫ್ಟ್ ಆಗ್ಬೋದು. ಮಕ್ಕಳಿಗೆ ಎಲ್ಲಾ ರೀತಿಯಲ್ಲಿ ನಾವು ಡ್ಯಾನ್ಸಿಂಗ್ ಕ್ಲಾಸಸ್ ಆಗ್ಬೋದು, ಎಲ್ಲಾ ರೀತಿ ನಾವು ಮಕ್ಕಳಿಗೆ ಕಂಡಕ್ಟ್ ಮಾಡ್ತೀವಿ. ಯಾಕಂದ್ರೆ ಮಗು ಅನ್ನೋದು ಬರೀ ಓದಿನ ಜೊತೆಗೆ ಕಲ್ಚರಲ್ ಆಕ್ಟಿವಿಟೀಸ್ ಇರಬೇಕು. ಯಾಕಂದ್ರೆ ಅವ್ನು ಮೆಂಟಲ್ಲಿ ಯಾವ ರೀತಿ ಪ್ರಿಪೇರ್ ಆಗ್ತಾನೆ, ಫಿಸಿಕಲ್ ಸಹ ಅವ್ನು ಪ್ರಿಪೇರ್ ಆಗಿರ್ಬೇಕು. ಸೊ ಮಗುಗೆ ಸೊ have to ನಾವು ಮಕ್ಕಳಿಗೆ ಕಂಪಲ್ಸರಿ ಅವನ ಮೈಂಡ್ಗೆ ಪಾಸಿಟಿವ್ನೆಸ್ ಅನ್ನು ತುಂಬಬೇಕು. ಯಾಕಂದ್ರೆ ಒಬ್ಬ ಮನುಷ್ಯನಲ್ಲಿ ಪಾಸಿಟಿವ್ ಇರತ್ತೆ, ನೆಗೆಟಿವ್ ಇರತ್ತೆ. ಸೊ ಇದೇನಪ್ಪ ಅಂದ್ರೆ ನೇಚರ್, ನಮ್ ನೇಚರ್ ಯಾವ ರೀತಿ ಡಿಸೈಡ್ ಮಾಡತ್ತಪ್ಪ ಅಂದ್ರೆ ಒಂದ್ ಮಗು ಪಾಸಿಟಿವ್ ಥಿಂಕಿಂಗ್ ಮಾಡ್ತಾ ಇದ್ರೆ ಅದು ನೇಚರ್ ಪಾಸಿಟಿವ್ ಕಡೆ ಕರ್ಕೊಂಡು ಹೋಗ್ತಾ ಇರತ್ತೆ, ನೆಗೆಟಿವ್ ಥಿಂಕಿಂಗ್ ಮಾಡ್ತಾ ಇದ್ದಾಗ ಆ ನೇಚರ್ ನೆಗೆಟಿವ್ ಕಡೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಬಟ್ ನಾವ್ ಏನ್ ಮಾಡ್ಬೇಕು, ಮಕ್ಕಳಿಗೆ ನಾವು ಪ್ರಾಪರ್ ವೇಲಿ, ಯಾಕಂದ್ರೆ ಮಗು ಯಾರು ತುಂಬಾ ನಂಬ್ತಾನೆ, ಫಸ್ಟ್ ಗುರುನ ಗುರುನ ತುಂಬಾ ಚೆನ್ನಾಗಿ ನಂಬ್ತಾನೆ. ಅವ್ನಿಗೆ ಏನೀಗ ಒಬ್ಬ ಟೀಚರ್ ಇದಾರೆ, ಅವನು ಸುಳ್ಳು ಹೇಳ್ಕೊಟ್ರು ಮಗು ಅಕ್ಸೆಪ್ಟ್ ಮಾಡ್ತಾನೆ, ಅವ್ನು ನಿಜ ಹೇಳ್ಕೊಟ್ರು ಅಕ್ಸೆಪ್ಟ್ ಮಾಡ್ತಾನೆ. ಬಟ್ ಟೀಚರ್ ಆದವರು ಕರೆಕ್ಟ್ ಆಗಿದ್ರೆ ಮಗು ಅನ್ನೋದು ಕರೆಕ್ಟ್ ಆಗಿ ಅವ್ನ ಮೂವ್ಮೆಂಟ್ ಆಗ್ತಾ ಹೋಗ್ತಾನೆ. ಬಟ್ ಇನ್ನೊಂದೇನಪ್ಪಾ ಅಂದ್ರೆ ನಾವು ಮಕ್ಳಿಗೆ ಏನ್ ಮಾಡ್ತಾ ಇದೀವಿ, ಪಾಸಿಟಿವ್ನೆಸ್ ಅನ್ನು ತುಂಬಿಸ್ಬೇಕು. ಏ ನಿನ್ ಕೈಲಿ ಆಗತ್ತೆ, ನೀನ್ ಮಾಡ್ತೀಯಾ. ಈಗ ಯಾವ ಮಗು ಡಲ್ ಇರಲ್ಲ, ಯಾಕಂದ್ರೆ ಭಗವಂತ ಎಲ್ಲರಿಗೂ ಒಂದೇ ರೀತಿ ಕಣ್ಣು, ಒಂದೇ ರೀತಿ ಕಾಲು, ಒಂದೇ ರೀತಿ ಎಲ್ಲ ಒಂದೇ ರೀತಿ ಕೊಟ್ಟಿರ್ತಾನೆ. ಬಟ್ ಅವ್ನ್ ಬೆಳೆದಿರೋ ಅಟ್ಮಾಸ್ಫಿಯರ್ ಮೇಲೆ ಡಿಪೆಂಡ್ ಆಗತ್ತೆ. ಸೊ ನಾ ಯಾವ ಮಗುನ ಅವ್ನು ಡಲ್ ಇದ್ದಾನೆ, ಅವ್ನ ಕೈಲಿ ಆಗಲ್ಲ ಅಂತ ಹೇಳ್ಬಾರ್ದು. ನಿನ್ ಕೈಲಿ ಆಗತ್ತೆ, ನಿನ್ ಕೈಲಿ ಆಗತ್ತೆ. ಇವಾಗ ಇವತ್ತು ಆಗದೆ ಇರೋವ್ನು ಕೂಡ ಬೇಕಾದ್ರೆ ಇನ್ನೊಂದು ಆರು ತಿಂಗಳು ರೆಡಿ ಆಗ್ತಾನೆ. ಸೊ ಒಂದ್ ವರ್ಷಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅವನು ರೀಚ್ ಆಗ್ತಾನೆ. ಸೊ ನಾವು ಆ ರೀತಿ ಮಕ್ಕಳಲ್ಲಿ ಪಾಸಿಟಿವ್ನೆಸ್ ಅನ್ನೋದನ್ನು ನಾವು ತುಂಬಿಸ್ಬೇಕು. ಆವಾಗ ಮಾತ್ರ ಅವನು ಲೈಫಲ್ಲಿ ಸಕ್ಸಸ್ ಆಗಕ್ಕೆ ಕಾರಣ ಆಗತ್ತೆ.
ಈಗ ಈಗಿನ ಫೋನಲ್ಲಿ, ಓ ದೊಡ್ಡ ಸ್ಕೂಲಲ್ಲೇ ನಮ್ಮ ಮಕ್ಕಳು ಓದ್ಬೇಕು, ದೊಡ್ಡ ದೊಡ್ಡ ಸ್ಕೂಲಲ್ಲೇ ನಮ್ಮ ಮಕ್ಕಳು ಓದ್ಬೇಕು, ಚಿಕ್ಕ ಸ್ಕೂಲ್ ಅಂತ ಹೇಳ್ತಾರೆ. ಅದ್ರ ಬಗ್ಗೆ
ಸರ್, ಈಗ ದೊಡ್ಡ ಸ್ಕೂಲ ಚಿಕ್ಕ ಸ್ಕೂಲ ಅಂತಲ್ಲ, ಈಗ ನಿಮ್ಮ ಮಗುಗೆ ಬೇಕಾಗೋದು ಎಜುಕೇಶನ್. ಯಾಕಂದ್ರೆ ನಿಮ್ಮ ಮಗು ಎಜುಕೇಶನ್ ಮಾಡಿದ್ರೆ ಅವನು ಒಂದು ಪೊಸಿಷನ್ಗೆ ಹೋದಾಗ ದೊಡ್ಡ ಸ್ಕೂಲ ಚಿಕ್ಕ ಸ್ಕೂಲ ಅಂತ ಹೇಳಲ್ಲ. ಹಳೆಗಾಲದಲ್ಲಿ ಮರದ ಕೆಳಗಡೆ ಹೋಗ್ಬಿಟ್ಟು ಪಾಠ ಕೇಳ್ಕೊಂಡು ಕೂಡ I A S officers ಎಲ್ಲ ಆಗಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಸರ್ವೆ ವಿಶ್ವೇಶ್ವರ ಇದ್ದಾರೆ ನೋಡಿ, ಅವರು ಹಿಂಗ್ ಓದಿದ್ದಾರೆ, ಎಷ್ಟು ಕಷ್ಟಪಟ್ಟು, ಇದು ಬೀದಿ ದೀಪ ಇರುತ್ತಲ್ಲ ಅದ್ರ ಕೆಳಗಡೆ ಓದಿದ್ದಾರೆ. ಅವರ ಪೊಸಿಷನ್ಗೆ ಹೋಗಿಲ್ವಾ? ಅಬ್ದುಲ್ ಕಲಾಂ ಅವರು ಹೋಗಿಲ್ವಾ? ಎಲ್ಲಾ ರೀತಿ ಇದೆ. ಬಟ್ ಎಲ್ಲಿ ಬಿಲ್ಡಿಂಗ್ ಎಲ್ಲ ಇಂಪಾರ್ಟೆಂಟು, ಯಾವ ರೀತಿ ಕೋಚಿಂಗ್ ಕೊಡ್ತಾ ಇದೀವಿ ಮಕ್ಕಳಿಗೆ, ಯಾವ ರೀತಿ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಾ ಇದೀವಿ ಅದು ಇಂಪಾರ್ಟೆಂಟು. ನಾವು ಬಿಲ್ಡಿಂಗ್ ಎಲ್ಲ ಬೇಗ ಮರದ ಕೆಳಗಡೆ ಹೇಳ್ಕೊಡೋಣ, ಒಂದು ರೋಡ್ ಪಕ್ಕದಲ್ಲಿ ಮಕ್ಕಳಿಗೆ ನೀವು ಕೋಚಿಂಗ್ ಕೊಡಿ, ಅಟ್ ನೇಚರಲ್ ಕೋಚಿಂಗ್ ಕೊಡಿ, ಪರವಾಗಿಲ್ಲ. ಬಟ್ ಮಕ್ಕಳಿಗೆ ಏನಾಗ್ಬೇಕು, ಎಜುಕೇಶನ್ ನಾಲೆಡ್ಜ್ ಬೇಕು. ಸೊ ನಾನು ಬಿಲ್ಡಿಂಗ್ ದೊಡ್ಡದಾಗಿ ಕಟ್ಬಿಟ್ಟು ಸ್ಟ್ಯಾಂಡರ್ಡ್ ಆಗಿ ದುಡ್ಡು ಕಟ್ಬಿಟ್ಟು ನಾವು ಸ್ಟ್ಯಾಂಡರ್ಡ್ ಆಗಿ ಮಾಡ್ಬಿಟ್ರೆ ಮಕ್ಕಳಿಗೆ ನಾಲೆಜ್ ಬರುತ್ತೆ ಅಂತ ಏನಿಲ್ಲ. ಆ ಲೆಕ್ಕ ಹಾಕೊಂಡ್ರೆ ಸ್ಕೂಲ್ಸೇ ಅವಶ್ಯಕತೆ ಇಲ್ಲ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಹೋಗ್ಬಿಟ್ಟು ಮಕ್ಕಳು ಸ್ಟ್ಯಾಂಡರ್ಡ್ ಆಗಿ ಮಾಡ್ಬಿಡ್ತಾ ಇದ್ರು. ಸೊ ನಾನು ಬಿಲ್ಡಿಂಗ್ ಬಗ್ಗೆನೇ ಹೇಳ್ತಾ ಇಲ್ಲ, ಬಿಲ್ಡಿಂಗ್ ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ ತುಂಬಾ ಹೈಫೈ ಆಗ್ಲಿ, ಬಟ್ ಏನಪ್ಪ ಅಂದ್ರೆ ನಾವು ಮೈನ್ ಕಾನ್ಸಂಟ್ರೇಷನ್ ಏನಪ್ಪ ಅಂದ್ರೆ ಆ ಮಗುವಿಗೆ ಇಂಡಿವಿಜುವಲ್ ಕೇರಿಂಗ್ ಆಗ್ಬೋದು, ಒಂದು ಎಜುಕೇಶನ್ ಆಗ್ಬೋದು, ಪ್ರಾಪರ್ ಆಗಿ ಕೊಡ್ತಾ ಇರಬೇಕು, ಪ್ರಾಪರ್ ಆಗಿ ಮಗುನ ಅಬ್ಸರ್ವ್ ಮಾಡ್ತಾ ಇರಬೇಕು. ನಮ್ಮ ಸ್ಕೂಲಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ಮಕ್ಕಳಿಗೆ ಕೇರಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ನಮ್ಮ ಸ್ಕೂಲಲ್ಲಿ ಪೇರೆಂಟ್ಸ್ ಬಿಟ್ಟು ಬೇರೆ ಯಾರೇ ಎಂಬುದು ನಾವು ಅಲೋ ಮಾಡಲ್ಲ.
ಇನ್ನೊಂದಿದೆ ಅಂದರೆ, ನಿಮ್ಮ ಮಗು ಡಲ್ಲಿದೆ, ನಿಮ್ಮ ಮಗು ಚೆನ್ನಾಗಿದೆ, ನಿಮ್ಮ ಮಗು ಟಾಪ್ ಆಗಿದೆ, ಅದನ್ನೇ ಯಾವ ಥರ ಏನು ಮಾಡ್ತಾರೆ?
ಹ್ಮ್ ಸರಿ, ಓಕೆ. ಈಗ ಓಕೆ, ನಾವ್ ಹೇಳಿದ್ ನಿಜಾನೇ. ಈಗ ಮಕ್ಳ ವಿಷಯಕ್ಕೆ ಬಂದಾಗ ಈಗ ನಾವ್ ಏನೋ ಒಂದು ಇದು ಮಾಡಿದಾಗ ಕೂಡ ಏರ್ಪೇರ್ ಇರುತ್ತೆ, ಐದು ಬೆರಳು ಒಂದೇ ತರ ಇರಲ್ಲ. ಸೊ ನಾವು ಏನ್ ಮಾಡ್ಬೇಕು ಅಂದ್ರೆ, ಒಂದು ಮಗು ಡಲ್ ಇದೆ ಅಂದ ತಕ್ಷಣ ಏ ನೀನ್ ಡಲ್ ಇದೆ ಅಂತ ಹೇಳ್ಬಾರ್ದು. ಈಗ ಪೇರೆಂಟ್ ಆದವರು ಸ್ಕೂಲಿಗೆ ಬಂದು ಫೀಸ್ ಕಟ್ತಾ ಇದ್ದಾರೆ, ಒಂದು ಮ್ಯಾನೇಜ್ಮೆಂಟ್ ಆದವರು ಒಂದು ಫ್ಯಾಕಲ್ಟಿಗೆ ಸಂಬಳ ಕೊಡ್ತಾ ಇದ್ದಾರೆ. ಸೊ ನೀವು ಫೀಸ್ ಏನಕ್ಕೆ ಕಟ್ಟೋದು, ನಮ್ಮ ಮಗು ಚೆನ್ನಾಗಿ ಓದ್ಲಿ ಅಂತ. ಪ್ರತಿಯೊಬ್ಬ ಸ್ಟಾರ್ಟಿಂಗ್ ಅಲ್ಲಿ ಇದ್ದೀನಿ, ಎಲ್ಲಾ ಪೇರೆಂಟ್ಸು ಅವ್ರದೇ ಆದ ಒಂದು ಆಸೆ ಇರುತ್ತೆ, ನಮ್ಮ ಮಗು ಚೆನ್ನಾಗಿ ಓದ್ಬೇಕು, ಪೊಸಿಷನ್ಗೆ ಹೋಗ್ಬೇಕು, ಒಳ್ಳೆ ಪೊಸಿಷನ್ಗೆ ಹೋಗ್ಬೇಕು ಅಂತ. ಅದಕ್ಕೆ ತಾನೇ ಸ್ಕೂಲ್ ನಂಬಿ ಆಗ್ತಾರೆ. ಬಟ್ ಆ ಪೇರೆಂಟ್ಗೆ ಕರೆಕ್ಟ್ ಆಗಿ ನ್ಯಾಯ ಕೊಡೋ ಜವಾಬ್ದಾರಿ ನಮ್ದಿರ್ಬೇಕು, ಮ್ಯಾನೇಜ್ಮೆಂಟ್. ಸೊ ನಾವ್ ಏನಕ್ಕೆ ಟೀಚರ್ಗೆ ಒಂದು ಟೀಚರ್ಸ್ಗೆ ಅವ್ರಿಗೆ ಅದೊಂದು ಸಂಬಳ ಕೊಡ್ತಾ ಇದೀವಿ, ಸ್ಯಾಲ್ರಿ ಕೊಡ್ತಾ ಇದೀವಿ. ಟೀಚರು ಅಷ್ಟೇ, ಟೀಚರ್ ಕೂಡ ಚೆನ್ನಾಗಿ ಈಗ ನಮ್ ನಮ್ಮ ಹತ್ರ ಇರೋ ಟೀಚರ್ಸ್ ಆಗ್ಬೋದು, ಫ್ಯಾಕಲ್ಟೀಸ್ ಆಗ್ಬೋದು, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮಕ್ಕಳಿಗೋಸ್ಕರ ನಾವು ಜೀವನ ಅಂತರ ಮಾಡ್ತಾ ಇದ್ದಾರೆ. ಸೊ ಆ ರೀತಿ ನಾವು ಯಾವುದೇ ಮಗು ಅವನು ವೀಕ್ ಇದ್ದಾನ ಅಥವಾ ಚೆನ್ನಾಗಿ ಓದ್ತಾನ ಆ ರೀತಿ ಇಲ್ಲ ಸರ್, ಎಲ್ಲಾ ಮಕ್ಕಳು ಒಂದೇ. ಬಟ್ ಆ ವೀಕ್ ಇರೋ ಮಕ್ಕಳಿಗೆ ನಾವು ಎಕ್ಸ್ಟ್ರಾ ಆಮೇಲೆ ಕಾನ್ಸಂಟ್ರೇಷನ್ ಮಾಡ್ತೀವಿ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಒಬ್ಬ ಟೀಚರ್ ಇದ್ದಾರೆ, ಫಾರ್ ಎಕ್ಸಾಂಪಲ್ ಯಾವ್ದೋ ಒಬ್ಬ ಒಬ್ಬ ಇಂಗ್ಲೀಷ್ ಆಗ್ಬೋದು, ಮ್ಯಾಥ್ಸ್ ಆಗ್ಬೋದು, ಕನ್ನಡ ಟೀಚರ್ ಇದ್ದಾರೆ, ಅವ್ರಿಗೆ ಅಡಾಪ್ಟ್ ಮಾಡ್ತೀವಿ. ಈಗ ಇಷ್ಟು ಜನ ಮಕ್ಕಳು ಫಾರ್ ಎಕ್ಸಾಂಪಲ್ ಈಗ ಎಲ್ಲಾ ಸ್ಕೂಲಲ್ಲಿ ಈಗ ನೈಂಟಿ ಪರ್ಸೆಂಟ್ ಯಾರು ಡಲ್ ಇರಲ್ಲ ಸರ್. ನಾವು ಡಲ್ ಅಂತ ಹೇಳ್ಬಾರ್ದು, ಯಾಕಂದ್ರೆ ಭಗವಂತ ಎಲ್ಲರಿಗೂ ಒಂದೇ ಬುದ್ಧಿ ಕೊಟ್ಟಿರ್ತಾನೆ ಸರ್. ನಾವು ಡಲ್ ಅಂತ ನಾನು ಯಾವುದೇ ಕಾರಣಕ್ಕೂ ನಮ್ಮ ಸ್ಕೂಲ್ಗೆ ಬರೋ ಮಕ್ಳು ಡಲ್ ಅಂತ ನಾನು ಹೇಳಲ್ಲ. ಆ ಮಕ್ಳು ಡಲ್ ಅಂದ್ರೆ ನಾವು ಮ್ಯಾನೇಜ್ಮೆಂಟ್ ಡಲ್ ಅಂತ ಅರ್ಥ. ನಾವು ಯಾವುದೇ ಕಾರಣಕ್ಕೂ ಡಲ್ ಅಂತ ಹೇಳಲ್ಲ. ಸೊ ಆ ರೀತಿ ಓಕೆ, ನೀವು ಹೇಳಿದ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಆ ರೀತಿ ಏನಾದ್ರೂ ಡಲ್ ಇದ್ರೆ ನಾವೇನ್ ಮಾಡ್ತೀವಿ, ಮಕ್ಕಳನ್ನ ಒಬ್ಬೊಬ್ಬ ಟೀಚರ್ಗೆ ಅಡಾಪ್ಟ್ ಮಾಡ್ತೀವಿ.
ಈಗ ಒಬ್ಬ ಟೀಚರ್ ಫಾರ್ ಎಕ್ಸಾಂಪಲ್ ಮ್ಯಾಥ್ಸ್ ಇದೆ, ಸೈನ್ಸ್ ಇದೆ, ಈಗ ಯಾವ ಇದೆ, ಒಬ್ಬೊಬ್ಬರಿಗೆ ಐದೈದು ಜನ ನಾವು ಅಡಾಪ್ಟ್ ಮಾಡಿದಾಗ ಆ ಮಕ್ಕಳಿಗೆ ಈಸಿಯಾಗಿ ಆ ಟೀಚರ್ ಅನ್ನೋರು ಆ ಮಕ್ಕಳು ಕಾನ್ಸಂಟ್ರೇಷನ್ ಮಾಡ್ತಾರೆ, ಈಸಿಯಾಗಿ ಆ ಮಕ್ಕಳು ಡೆವಲಪ್ ಆಗ್ತಾರೆ.
ತಾಲೂಕಲ್ಲಿ ಬೇಜಾನ್
ಹೌದು.
ಟಾಪ್ ಲೆವೆಲ್, ಲೋ ಲೆವೆಲ್ ಒಂದು ಬೇಜಾನ್ ಇದ್ದಾವೆ. ಇವೆಲ್ಲರ ಮಧ್ಯೆ ನೀವು ಸ್ಪೆಷಲ್ ಆಗಿ ಯಾವ ರೀತಿ ಮಾಡ್ತೀರಾ?
ಸ್ಪೆಷಲ್ ಆಗಿ ಏನಪ್ಪಾ ಅಂದ್ರೆ ನಾನ್ ನಾನ್ ಸ್ಪೆಷಲ್ ಆಗಿ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಈಗ ಸ್ಟಾರ್ಟಿಂಗ್ ಇಂದ ಫಸ್ಟ್ ಸ್ಟ್ಯಾಂಡರ್ಡ್ ಒಲಿಂಪಿಯಾಡ್ ಕೋಚಿಂಗ್ ಕೊಡ್ತಾ ಇದೀವಿ.
ಹಾಗಾಗಿ ಸೇರಿಸ್ಬೇಕು ಅಂದ್ರೆ
ಒಲಿಂಪಿಯಾಡ್ ಅದೇ ಹೇಳಿದ ಸ್ಟಾರ್ಟಿಂಗ್ ಅಲ್ಲಿ ಕಾಂಪಿಟೇಟಿವ್ ಮೈಂಡ್. ಮಕ್ಕಳಿಗೆ ಸ್ಟಾರ್ಟಿಂಗ್ ಇಂದ ಕಾಂಪಿಟೇಟಿವ್ ಮೈಂಡ್ ಕೊಟ್ರೇನೆ ತಾನೇ. ಈಗ ಆಲ್ಮೋಸ್ಟ್ ಆಲ್ಮೋಸ್ಟ್ ನಾವು ನೋಡಿದೀವಿ ಕೆಲವು ಊರುಗಳಲ್ಲಿ ನಾವೆಲ್ಲ ಈಗ ನಾವು ಎಲ್ಲ ಇರ್ತೀವಿ, ನಾವು ಡಿಗ್ರಿ ಮಾಡಿರ್ತೀವಿ, ಆದ್ರೂ ನಮ್ಗೆ ಗೌರ್ಮೆಂಟ್ ಜಾಬ್ಸ್ ಆಗಿರಲ್ಲ. ಯಾಕಾಗಿರಲ್ಲ? ನಾವು ಸ್ಟಾರ್ಟಿಂಗ್ ಇಂದ ನಾವು ಕಾಂಪಿಟೇಟಿವ್ ಮೈಂಡ್ ಬಗ್ಗೆ, ನಾವು ಕಾಂಪಿಟೇಟಿವ್ ಬಗ್ಗೆ ನಾವು ಅದ್ರ ಬಗ್ಗೆ ನಾವು ಗಮನ ವಹಿಸಿರಲ್ಲ. ಈಗ ನಾರ್ಮಲ್ ಆಗಿ ಆಯ್ತಪ್ಪ ಈಗ ನಾವು ಬುಕ್ಸ್ ಇದೆ ಸಾಕು ಓದ್ಕೊಂಡು ಇದು ಮಾಡೋಣ ಅಂತ. ಬಟ್ ನಾವು ಸ್ಟಾರ್ಟಿಂಗ್ ಇಂದ ಮಕ್ಕಳಿಗೆ ಒಂದು ಕಾಂಪಿಟೇಟಿವ್, ಒಂದು ಜನರಲ್ ನಾಲೆಡ್ಜ್, ಇನ್ನೊಂದು ಇನ್ನೊಂದು ಬಗ್ಗೆ ನಾವು ಮಕ್ಕಳಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಗ ಈಸಿಯಾಗಿ ಮಕ್ಳಿಗೆ ಅದನ್ನ ಕ್ಯಾಚ್ ಅಪ್ ಮಾಡ್ಕೊಂತಾರೆ, ಗೈನ್ ಮಾಡ್ಕೊಂಡು ಆರಾಮಾಗಿ ಓದ್ಕೊಂತಾರೆ. ನಮ್ಮ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಒಲಿಂಪಿಯಾಡ್ ಕೋಚಿಂಗ್ ಕೊಡ್ತಾ ಇದೀವಿ, ಇಂಡಿವಿಜುವಲ್ ಕೇರಿಂಗ್ ಇದೆ, ಮತ್ತೆ ಮೆಡಿಟೇಷನ್ ಕ್ಲಾಸಸ್ ಆಗ್ಬೋದು, ಮತ್ತೆ ಯೋಗಾಸನ ಕ್ಲಾಸಸ್ ಆಗ್ಬೋದು, ಮತ್ತೆ ಮಾರ್ನಿಂಗ್ ಟೈಮು ಪ್ರೇಯರ್ ಅಲ್ಲಿ. ಯಾಕಂದ್ರೆ ಈಗ ನಾವು ಕ್ಲಾಸ್ ರೂಮಸ್ ಅಲ್ಲಿ ಹೋಗ್ಬಿಟ್ಟು ನಾವು ಇಂಡಿವಿಜುವಲ್ ಆಗಿ ಕೇಳ್ಬಿಟ್ರೆ ಆ ಮಕ್ಳು ನಾವು ಆ ಕ್ಲಾಸ್ ಮಾತ್ರ ಗೊತ್ತಾಗತ್ತೆ ಆ ಒಂದು ಕೆಪಬಿಲಿಟಿ. ನಾವೇನ್ ಮಾಡ್ತೀವಿ ಪ್ರೇಯರ್ ಅಲ್ಲೇ ಒಂದು ಫಾರ್ ಎಕ್ಸಾಂಪಲ್ ಅವ್ನಿಗೆ ಜನರಲ್ ನಾಲೆಜ್ ಕ್ವಶನ್ಸ್ ಆಗ್ಬೋದು, ಪೇಪರ್ ಓದೋದಾಗ್ಬೋದು, ಪ್ರತಿಯೊಂದು ನಾವು ಪ್ರೇಯರ್ ಅಲ್ಲೇ ಮಾಡ್ತೀವಿ. ಆ ಪ್ರೇಯರ್ ಅಲ್ಲಿ ಮಾಡಿದಾಗ ಈಗ ಒಂದ್ ಮಗು ಬಂದು ಪ್ರೇಯರ್ ಅಲ್ಲಿ ಬಂದು ಮುಂದೆ ಬಂದು ಹೇಳಿದಾಗ ಇನ್ನೊಂದ್ ಮಕ್ಳಿಗೆ ಏನ್ ಅನ್ಸುತ್ತೆ, ನಾವು ಮಾಡ್ಬೇಕು, ನಾನು ಆ ಮಟ್ಟಕ್ಕೆ ಹೋಗ್ಬೇಕು ಅಂತ ಆಸೆ ಬರುತ್ತೆ. ಬಟ್ ಎಲ್ಲರಲ್ಲೂ ಟ್ಯಾಲೆಂಟ್ ಇರುತ್ತೆ, ಯಾವ ಮಗುನ್ ದಡ್ಡ ಅಲ್ಲ ಇಲ್ಲಿ. ಬಟ್ ಅವ್ನಿಗೆ ಸ್ಟೇಜ್ ಫಿಯರ್ ಅಂತ ಇರುತ್ತೆ. ಬಟ್ ಆ ಸ್ಟೇಜ್ ಫಿಯರ್ ಹೋಗ್ಲಾಡ್ಸಕ್ಕೆ ನಾವೇನ್ ಮಾಡ್ತೀವಿ, ಪ್ರೇಯರ್ ಅಲ್ಲೇ ಆಗ್ಬೋದು, ಪೇಪರ್ಸ್ ಓದಿಸ್ಬೋದು, ಒಂದು ಹೌದು ನಮ್ದು ಮಹಾಭಾರತ ಆಗ್ಬೋದು, ರಾಮಾಯಣ ಆಗ್ಬೋದು, ಇನ್ನೊಂದ್ ತರ ಎಲ್ಲ ಯಾವ ಧರ್ಮ ಬಗ್ಗೆ ಇದೆಯೋ ಆ ಧರ್ಮದ ಬಗ್ಗೆ ಅವ್ರಿಗೆ ಇಷ್ಟ ಬಂದು ಅವ್ರಿಗೆ ಏನು ಕ್ವಶನ್ಸ್ ಇದೆಯೋ ಅವ್ರಿಗೆ ಏನು ಗೊತ್ತಿದೆಯೋ ಅವ್ರನ್ನ ಎಲ್ಲ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀವಿ. ಮಕ್ಕಳಿಗೆ ಅಲ್ಲಿ ನಾವು ಇದು ಮಾಡ್ತೀವಿ, ಪ್ರೇಯರ್ ಅಲ್ಲಿ ಕ್ವಶನ್ ಕೇಳ್ತೀವಿ. ಫಾರ್ ಎಕ್ಸಾಂಪಲ್ ರಾಮಾಯಣ ಬರ್ದವ್ರು ಯಾರು, ಮಹಾಭಾರತ ಬರ್ದವ್ರು ಯಾರು, ಅದ್ರಲ್ಲಿ ಯಾವ ರೀತಿ ಕ್ವಶನ್ಸ್ ಬರುತ್ತೋ, ಜನರಲ್ ಕ್ವಶನ್ಸ್ ಆಗ್ಬೋದು, ಜಿ ಕೆ ಕ್ವಶನ್ಸ್ ಆಗ್ಬೋದು, ಮತ್ತೆ ಸೈಂಟಿಫಿಕ್ ಸೈನ್ಸ್ ಆಗ್ಬೋದು, ಮ್ಯಾಥಮೆಟಿಕ್ಸ್ ಆಗ್ಬೋದು. ನಾವೆಲ್ಲಾ ರೀತಿ ಮಕ್ಕಳಿಗೆ ಈ ಮಗುಗೆ ಇವತ್ತು ಫಾರ್ ಎಕ್ಸಾಂಪಲ್ ಒಂದ್ ಪರ್ ಡೇಗೆ ಒಂದು ಫೈವ್ ಮೆಂಬರ್ಸ್ ಮಕ್ಕಳನ್ನ ನಾವು ಆಯ್ಕೆ ಮಾಡ್ಕೊಂಡು ಅವ್ನಿಗೆ ಈ ರೀತಿ ಪ್ರಾಜೆಕ್ಟ್ ಕೊಡ್ತೀವಿ. ನಾಳೆ ನೀವು ಬರ್ಬೇಕಾದ್ರೆ ಈಗ ಫಾರ್ ಎಕ್ಸಾಂಪಲ್ ಮಹಾಭಾರತ ಬಗ್ಗೆ ನಿಂಗೆ ಏನ್ ಗೊತ್ತೋ ಓದ್ಕೊಂಬಾ, ನಾವು ಕ್ವಶನ್ಸ್ ಕೇಳ್ತೀವಿ. ಅವಾಗ ಏನ್ ಮಾಡ್ತೀವಿ, ಮೈಕ್ ಕೊಟ್ಬಿಟ್ಟು ಆ ಪ್ರೇಯರ್ ಅಲ್ಲಿ ನಿಲ್ಸ್ಬಿಟ್ಟು ಕ್ವಶನ್ಸ್ ಕೇಳ್ತೀವಿ. ಆಗ ಆ ಮಗು ಕ್ವಶನ್ಗೆ ಕ್ವಶನ್ ಕೇಳ್ಬಿಟ್ಟು ಆನ್ಸರ್ ಹೇಳ್ತಾನೆ. ಅವ್ನು ಅದೇ ಮಗು ಏನ್ ಮಾಡ್ತಾನೆ, ಕ್ವಶನ್ ಕೇಳ್ತಾನೆ. ಯಾರಿಗೆ ಈ ಪ್ರೇಯರ್ ಅಲ್ಲಿ ಯಾರು ಪ್ರೇಯರ್ ಮಾಡ್ತಿರ್ತಾರೆ ಮಕ್ಳು, ಆ ಮಕ್ಳಿಗೆ ಕ್ವಶನ್ಸ್ ಕೇಳ್ತಾರೆ, ಅವ್ರು ಆನ್ಸರ್ ಮಾಡ್ತಾರೆ. ಅದೇ ರೀತಿ ಎಲ್ಲಾ ಮಕ್ಳಿಗೆ ನಾವು ಅವಕಾಶ ಕೊಡ್ತೀವಿ, ಎಲ್ಲಾ ಮಕ್ಳಿಗೆ. ಆವಾಗ ಏನಾಗುತ್ತೆ, ಮಕ್ಳಿಗೆ ಸ್ಟೇಜ್ ಫಿಯರ್ ಅನ್ನೋದು ಹೋಗತ್ತೆ. ಮತ್ತೆ ಈಗ ನಾವು ಒಲಿಂಪಿಯಾಡ್ ಎಕ್ಸಾಮ್ಸ್ ಅಂತ ಹೇಳಿದೆ, ಅದ್ರಲ್ಲಿ ಈಗ ನ್ಯಾಷನಲ್ ವೈಡ್ ಎಕ್ಸಾಮ್ಸ್ ನಾವು ಕಂಡಕ್ಟ್ ಮಾಡಿಸ್ತೀವಿ. ಈಗಿಂದಾನೆ ಫಾರ್ ಎಕ್ಸಾಂಪಲ್ ನಾವು ಯಾವ ರೀತಿ ನಾವು ಎಕ್ಸಾಮ್ಸ್ ಮಾಡ್ತೇವೋ ಆ ರೀತಿ ಎಲ್ಲಾ ರೀತಿ ಎಕ್ಸಾಮ್ಸ್ ಮಾಡಿ ಮಕ್ಕಳಿಗೆ ನಮ್ ಗುರಿ ಏನಪ್ಪಾ ಅಂದ್ರೆ ಮೈನು ಅವರು ಡೆವಲಪ್ ಮಾಡ್ಬೇಕು. ಈಗ ಡೆವಲಪ್ ಮಾಡಿ ಈಗ ಮಗು ಚೆನ್ನಾಗಿ ಓದ್ಕೊಂಡು ಒಳ್ಳೆ ಪೊಸಿಷನ್ಗೆ ಹೋದಾಗ ನನ್ಗಂತ ಖುಷಿ ಪಡೋನು ಯಾರೂ ಇಲ್ಲ. ಯಾಕಂದ್ರೆ ನಮ್ ನಿರಂತರ ಶ್ರಮ ಮಕ್ಕಳಿಗೋಸ್ಕರನೇ, ನಮ್ ಜೀವನ ಮಕ್ಕಳಿಗೋಸ್ಕರನೇ. ಅದಕ್ಕೆ ನಾವು ಕಷ್ಟಪಟ್ಟು ಮಾಡ್ತಾ ಇದ್ದೀವಿ. ಮಾಡಿದ್ರು ಸಹ ನಾವು ಯಾವುದೇ ಕಾರಣಕ್ಕೂ ನಾವು ಕ್ವಾಲಿಟಿ ಅನ್ನೋದು ಕಮ್ಮಿ ಮಾಡೋದೇ ಇಲ್ಲ, ಇವತ್ತಾಗ್ಲಿ ನಾಳೆ ಆಗ್ಲಿ.
ನಿಮ್ಗೆ ಹೆಂಗ್ ಇದು ಮೊದಲಿಂದ ಇತ್ತ ಎಕ್ಸ್ಪೀರಿಯನ್ಸ್ ಯಾವ ಥರ ಸ್ಕೂಲ್ ಮಾಡ್ಬೇಕಂತ
ಸರ್, ಈಗ ನಾ ಈಗ ನಾವು ಈಗ ಪ್ರೀವಿಯಸ್ ಎಲ್ಲ ನಾವು ಕಾಲೇಜಸಲ್ಲಿ ವರ್ಕ್ ಮಾಡಿದ್ದೀವಿ ಸರ್. ಈಗ ಮ್ಯಾಥಮೆಟಿಕ್ಸ್ ಟೀಚರ್ ಆಗಿ ಲೆಕ್ಚರ್ ಆಗಿ ವರ್ಕ್ ಮಾಡಿದ್ದೀವಿ, ಮತ್ತು ಮ್ಯಾಥಮೆಟಿಕ್ಸ್ ಎಚ್ ಓ ಡಿ ಆಗಿ ಕೆಲಸ ಮಾಡಿದ್ದೀವಿ. ಸೊ ಆಲ್ರೆಡಿ ಪಿ ಯು ಮಕ್ಕಳಿಗೆ ನಾವು ಪಾಠ ಮಾಡಿದ್ದೀವಿ. ಸೊ ಅದೇ ಕಾನ್ಸೆಪ್ಟ್ ಮೇಲೆ ನನಗೂ ಫಸ್ಟಿಂದ ಗುರಿ ಇತ್ತು. ನಮ್ಮ ಒಬ್ಬ ಈ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿ ಆಸೆ ನಾವು ಪೂರೈಸಬೇಕು ಅಂತ ಹೇಳಿ ನಾವು ಸ್ಕೂಲ್ ಮಾಡಿದೆ. ಬಟ್ಟು ನಂಗೆ ಅದೇ ಗುರಿ ಏನಕ್ಕಪ್ಪ ಅಂದರೆ ಈಗ ಅಷ್ಟೆಲ್ಲ ಈಗ ಅಷ್ಟು ಟ್ವೆಲ್ ಇಯರ್ಸ್ ಹೆಚ್ಚು ಕಮ್ಮಿ ಎಕ್ಸ್ಪೀರಿಯನ್ಸ್, ನಮ್ಗೆ ಟ್ವೆಲ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ದಿಂದ ನಾವು ಕೂಡ ಈಗ ನಾನು ಸ್ಟಾರ್ಟಿಂಗಿಂದ ಸ್ಕೂಲ್ ಮಾಡೋಣ, ನಮ್ಮ ಮಕ್ಕಳನ್ನ ಡೆವಲಪ್ ಮಾಡೋಣ, ನಮ್ಮ ಮಕ್ಕಳು ಕೂಡ ಜಿಲ್ಲೆ ಮಟ್ಟದಲ್ಲಾಗ್ಬೋದು, ರಾಜ್ಯ ಮಟ್ಟದಲ್ಲಾಗ್ಬೋದು, ನ್ಯಾಷನಲ್ ವೈಡಲ್ಲಿ ಆಗಲಿ, ನಮ್ಮ ಮಕ್ಕಳು ಎಕ್ಸ್ಪೋಸ್ ಆಗಲಿ, ಮಕ್ಕಳನ್ನ ಇದು ಮಾಡೋಣ ಅಂತೇಳಿ ಆ ಒಂದು ಗುರಿಯಿಂದ ನಾವು ಸ್ಟಾರ್ಟಿಂಗಿಂದ ಮಾಡ್ತಾ ಇದೀವಿ ಸರ್. ಇನ್ನೊಂದು ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳಿಗೆ ಕ್ವಾಲಿಟಿ ಅನ್ನೋದು ಮಿಸ್ ಮಾಡಲ್ಲ ಸರ್. ಈಗ ಪೇರೆಂಟ್ಸ್ಗೂ ಅಷ್ಟೇ, ನಾವು ಒಂದೇ ಹೇಳೋದು, ನಾವು ಸ್ಕೂಲ್ ಜಾಯಿನ್ ಮಾಡಿದ ತಕ್ಷಣ ನಮ್ಮ ಕೆಲಸ ಮುಗಿದೋಯ್ತು ಅಂತಲ್ಲ, ಯಾವುದೇ ಯಾವುದೇ ಕಾರಣಕ್ಕೂ ಅದಲ್ಲ ಸರ್. ಪೇರೆಂಟ್ಸ್ ಏನು ಮಾಡಬೇಕು, ಒಂದು ಮಗು ಸ್ಕೂಲ್ಗೆ ಜಾಯಿನ್ ಮಾಡಿದ ತಕ್ಷಣ ನಾವಿಷ್ಟು ಯಾವ ರೀತಿ ಆ ಮಗು ಬಗ್ಗೆ ಕೇರಿಂಗ್ ತಗೊಂತೇವೋ ಪೇರೆಂಟ್ಸ್ ಅದೇ ರೀತಿ ತಗೋಬೇಕು ಸರ್. ಈಗ ಮಗು ಮಾರ್ನಿಂಗಿಂದ ಈವ್ನಿಂಗು ನಮ್ಮ ಜೊತೆ ಇರ್ತಾನೆ, ಈವ್ನಿಂಗು ಪೇರೆಂಟ್ಸ್ ಜೊತೆ ಇರ್ತಾನೆ. ಅವ್ನು ಏನು ಆಕ್ಟಿವಿಟೀಸ್ ಮಾಡ್ತಾನೆ, ಏನು ಮಾಡ್ತಾನೆ ಪ್ರತಿಯೊಂದು ನಮಗೆ ಪೇರೆಂಟ್ಸು ಒಂದು ಈಗ ಆಲ್ರೆಡಿ ಒಂದು ಕ್ಲಾಸ್ ಟೀಚರ್ಗೆ ಹೇಳಿರ್ತೀವಿ, ಆ ಕ್ಲಾಸ್ ಟೀಚರ್ ನಂಬರ್ ಪೇರೆಂಟ್ಸ್ಗೂ ಕೊಟ್ಟಿರ್ತೀವಿ. ಆ ಮಗುದ್ ಏನೇ ಇದ್ರು ಬೇಕಾದ್ರೆ ಪೇರೆಂಟ್ಸ್ನ ಕ್ಲಾಸ್ ಟೀಚರ್ ಫೋನ್ ಮಾಡಿ ಮಗು ಬಗ್ಗೆ ಕೇಳ್ಕೊಬೋದು. ಯಾಕಂದ್ರೆ ಈ ವಯಸ್ಸಲ್ಲಿ ಏನಪ್ಪಾ ಅಂದ್ರೆ ಈಗ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೂ ಏನು ಯಾವುದೇ ಮೊಬೈಲ್ಸ್ ಇರ್ಲಿಲ್ಲ, ಏನಿರ್ಲಿಲ್ಲ, ಮಕ್ಳು ಹ್ಯಾಪಿಯಾಗಿ ಏನೋ ಗೊತ್ತಾಗಿದ್ರೆ ಬರೀ ಎಜುಕೇಶನ್ ಬಗ್ಗೆ ಒಂದು ಮಾಡ್ತಾ ಇದ್ರು. ಈಗಿನ ಕಾಲ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಮಕ್ಕಳಿಗೆ ಕಂಪಲ್ಸರಿ ಊಟ ಮಾಡ್ಬೇಕಂದ್ರೆ ಮೊಬೈಲ್ ಬೇಕು, ಸ್ವಲ್ಪ ಹೊತ್ತು ಏನಾದ್ರು ಮಾಡ್ಬೇಕಂದ್ರೆ ಮೊಬೈಲ್ ಬೇಕು ಸರ್. ಸೊ ಅದು ಮೊಬೈಲ್ಸ್ ಬಂದಾಗಿಂದ ನಾ ಮೊಬೈಲ್ಸ್ ಕೆಟ್ಟದಂತ ಹೇಳ್ತಾ ಇಲ್ಲ ಸರ್. ನಾವು ಮೊಬೈಲ್ ಯೂಸ್ ಮಾಡಿದಾಗ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಮೊಬೈಲ್ ಯೂಸ್ ಮಾಡ್ಬೇಕಾದಾಗ ನಾವು ಒಳ್ಳೇದನ್ನು ಯೂಸ್ ಮಾಡಿದಾಗ ಅದು ಒಳ್ಳೇದೇ ತೋರ್ಸತ್ತೆ ನಮ್ಮ ಮೇಲೆ. ಅದೇನು ಅದನ್ನೇ ಹೇಳಿದ್ದು, ನಾವು ಮಕ್ಕಳ ಬ್ರೈನಲ್ಲಿ ಪಾಸಿಟಿವ್ನೆಸ್ ತುಂಬಬೇಕು ಅನ್ನೋದೇ ನಾನು ಅದನ್ನೇ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದು. ಸೊ ಆ ಒಂದು ರೀತಿ ಪೇರೆಂಟ್ಸ್ಗಳು ನಾವು ಫುಲ್ ಜವಾಬ್ದಾರಿ ವಹಿಸಬೇಕು. ಅಂದ್ರೆ ಜವಾಬ್ದಾರಿ ಅಂದ್ರೆ ನಾವೇ ಮಕ್ಕಳಿಗೆ ಖುದ್ದಾಗಿ ನೀವು ಮನೇಲಿ ಕುತ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಹೇಳ್ಕೊಡಿ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ನೀವು ಸ್ಕೂಲಿಗೆ ಕಲಿಸ್ತಾ ಇದ್ದೀರಾ, ಇದು ಕಟ್ತಾ ಇದ್ದೀರಾ, ಸೊ ಟೋಟಲ್ ಜವಾಬ್ದಾರಿ ಸ್ಕೂಲ್ದೇ ಇರತ್ತೆ. ನೀವೇನ್ ಮಾಡ್ಬೇಕಂದ್ರೆ ಮನೆಯಲ್ಲಿ ಮಕ್ಳು ಏನ್ ಮಾಡ್ತಾ ಇದ್ದಾರೆ, ಹೇಗೆ ಅವ್ರದ್ದು ಆಕ್ಟಿವಿಟೀಸ್ ಅಬ್ಸರ್ವ್ ಮಾಡಿ ಸಾಕು. ಯಾಕಂದ್ರೆ ಈಗಿನ ಕಾಲ ಮಕ್ಕಳು ತುಂಬಾ ಸೆನ್ಸಿಟಿವ್. ನಾವ್ ಏನೋ ಒಂದು ಮಾತಂದ್ರು ಏನೋ ಅಂದ್ರು ತುಂಬಾ ಸೆನ್ಸಿಟಿವ್ ಆಲ್ರೆಡಿ ಎಲ್ಲ ನೋಡ್ತಾ ಇದೀವಿ. ಸೊ ನಾವು ಏನ್ ಮಾಡಿದ್ವಿ, ಮಕ್ಕಳಿಗೆ ಜಾಗೃತೆಯಿಂದ ವಹಿಸ್ಕೊಂಡು ಪೇರೆಂಟ್ಸು ಅಷ್ಟೇ, ಇಲ್ಲಿ ಕ್ಲಾಸಲ್ಲಿ ಟೀಚರ್ಸು ಅಷ್ಟೇ, ಎಲ್ಲಾ ರೀತಿ ಮಕ್ಕಳನ್ನೇ ನಾವು ಕಾನ್ಸಂಟ್ರೇಷನ್ ಮಾಡಿ ಮಾಡ್ಕೊಂಡು ಹೋದಾಗ ಹಂಡ್ರೆಡ್ ಪರ್ಸೆಂಟು ಆ ಮಗು ಒಂದು ಒಳ್ಳೆ ಪೊಸಿಷನ್ಗೆ ಹೋಗ್ತಾನೆ.
ನಿಮ್ಮ ಪ್ರಕಾರ ಈಗ ಕ್ಲಾಸಲ್ಲೆಲ್ಲ ಫುಲ್ ಆಗಿರುತ್ತೆ, ಫುಲ್ ಫುಲ್ ಬೆಳಗಿನ ಸಾಯಂಕಾಲ ಕ್ಲಾಸ್ ಆಗಿರುತ್ತೆ.
ಹ್ಮ್
ಕೆಲವೊಮ್ಮೆ ಪೇರೆಂಟ್ಸು ಈವ್ನಿಂಗ್ ಮತ್ತೆ ಇದಕ್ಕೆ ಕಲಿಸ್ತಾರೆ, ಟ್ಯೂಷನ್ಸ್ ಕಲಿಸ್ತಾರೆ.
ಹ್ಮ್
ಅದು ಒಳ್ಳೇದ ಕೆಟ್ಟದ್ದು?
ಸರ್, ಈಗ ನಾವು ಒಂದು ಪೇರೆಂಟ್ಸ್ ಒಂದು ಮಾತು ಹೇಳ್ತೀನಿ ಸರ್. ಈಗ ಸ್ಕೂಲಲ್ಲಿ ಫೀಸ್ ಕಟ್ತಾ ಇದ್ದೀರಿ ಸರ್ ಅಲ್ವಾ? ಏನಕ್ಕೆ ಫೀಸ್ ಕಟ್ತಾ ಇದೀವಿ ನಾವು? ಎಷ್ಟೊಂದು ಫೀಸ್ ಕಟ್ತಾ ಇದೀವಿ, ಏನೋ ಒಂದು ಆಗ್ಬೋದು, ಏನಕ್ಕೆ ಕಟ್ತಾ ಇದೀವಿ? ಒಳ್ಳೆ ಇನ್ನಿಂಥ ಸ್ಕೂಲ್ಗೆ ನಾನು ಹಾಕಿದ್ದೀನಿ ಅಂದ್ರೆ ನಮ್ಮ ಸ್ಕೂಲಲ್ಲಿ ಆ ಮಗು ಚೆನ್ನಾಗಿ ಓದ್ತಾನೆ, ಆ ಸ್ಕೂಲ್ ಚೆನ್ನಾಗಿದೆ, ಸ್ಕೂಲ್ ಚೆನ್ನಾಗಿದೆ, ನಮ್ಮ ಮಕ್ಕಳು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಹೇಳಿ ನೀವು ಸ್ಕೂಲ್ಗೆ ಹಾಕಿದ್ದೀರಾ ಸರ್. ಸೊ ನನಗೆ ಗೊತ್ತಿರೋ ಪ್ರಕಾರ ಟ್ಯೂಷನ್ಸ್ ಅವಶ್ಯಕತೆ ಇಲ್ಲ ಸರ್. ಯಾಕಂದ್ರೆ ಈಗ ನಾವು ಕ್ಲಾಸಲ್ಲೇ ಪಾಠ ಮಾಡ್ತೀವಿ, ಕ್ಲಾಸಲ್ಲೂ ಹೋಮ್ವರ್ಕ್ ಕೊಡ್ತೀವಿ, ಮತ್ತೆ ಟ್ಯೂಷನ್ಗೆ ಹೋಗ್ತಾನೆ, ಅದು ಸ್ವಲ್ಪ ಟೈಮ್ ವೇಸ್ಟು.
ಟ್ಯೂಷನ್ಗೆ ಹೋಗೋದು, ಬರೋದು, ಮತ್ತೆ ಕರ್ಕೊಂಬರೋದು, ಮನೆಗೆ ಬರೋಷ್ಟೊತ್ತಿಗೆ ಸ್ವಲ್ಪ ತಿನ್ನೋದು, ಮಲಗೋದು ಸರ್. ಬಟ್ ಮೈನ್ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ನಮ್ಮ ಮಕ್ಕಳಿಗೆ ಸ್ಟಾರ್ಟಿಂಗ್ ಇಂದ ನಾವು ಈಗ ಈ ಕ್ಲಾಸಲ್ಲಿ ಏನು ಪಾಠ ಮಾಡ್ತೀವೋ, ಏನ್ ಮಾಡ್ತೀವೋ, ಏನು ವರ್ಕ್ ಕೊಟ್ಟಿರ್ತೀವೋ, ಅದು ಹೋಗ್ಬಿಟ್ಟು ಮನೆಯಲ್ಲಿ ಒಂದ್ಸತಿ ಅದನ್ನು ಹೋಮ್ವರ್ಕ್ ಕಂಪ್ಲೀಟ್ ಮಾಡಿ ಒಂದ್ಸತಿ ರಿವಿಷನ್ ಮಾಡಲಿ. ಎವ್ರಿ ಡೇ ಆ ಮಗು ರಿವಿಷನ್ ಮಾಡಿದಾನೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವನಿಗೆಲ್ಲ ಗೈನ್ ಆಗತ್ತೆ. ಏನೇ ಡೌಟ್ಸ್ ಇದ್ರು ಮಾರ್ನಿಂಗ್ ಮಾರನೇ ದಿವಸ ಕ್ಲಾಸ್ ಬರ್ತಾರಲ್ಲ, ಆ ರೆಸ್ಪೆಕ್ಟೆಡ್ ಟೀಚರ್ ಯಾರು ಇರ್ತಾರೋ, ಇಂಗ್ಲೀಷ್ ಆಗ್ಬೋದು, ಸೈನ್ಸ್ ಆಗ್ಬೋದು, ಸೋಷಿಯಲ್ ಆಗ್ಬೋದು, ಕನ್ನಡ ಆಗ್ಬೋದು, ಇನ್ನು ಯಾವುದೇ ಸಬ್ಜೆಕ್ಟ್ ಆಗ್ಬೋದು, ಆ ಟೀಚರ್ನ ಕನ್ಸಲ್ಟ್ ಮಾಡಿ ಡೌಟ್ಸ್ ಕ್ಲಾರಿಫೈ ಮಾಡ್ಕೊಳ್ಳಿ. ಈಗ ಟ್ಯೂಷನ್ ನಂಗೆ ಗೊತ್ತಿರೋ ಪ್ರಕಾರ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಸರ್. ಯಾಕಂದ್ರೆ ಟ್ಯೂಷನ್ಗೆ ಹಾಕಿದ್ದೇವೆ ಅಂದ್ರೆ ಮಕ್ಕಳಿಗೆ ಬರ್ಡನ್ ಆಗತ್ತೆ
ಈಗ
ಮತ್ತೆ ಈಗ ಇನ್ನೊಂದೇನಂದ್ರೆ ಈಗ ಇವರಿಗೆ ಈಗ ಪೇರೆಂಟ್ಸ್ ಮೀಟಿಂಗ್ ಏನು ಮಾಡ್ತೀರಾ? ಹೌದು,
ಸರ್. ಹೌದು sir, every month second Saturday compulsory parents meeting ಇರುತ್ತೆ
ಅಲ್ಲಿ ಏನು ಬೇಕಾದ್ರೆ ನೀವು ರೋಸ್ಟ್ ಅವರು ಮಾಡ್ತೀರಾ?
ಸರ್.
ಪೇರೆಂಟ್ಸ್ಗೆ ಏನನ್ನ ಮಗು ಬಗ್ಗೆ ಅಂದ್ರೆ ಅಲ್ಲಿ.
ಏನೇ ಬೇಕಾ ಸರ್, ಒಂದು ಹೇಳ್ತೀನಿ, ಒಂದ್ಸತಿ ನಮ್ಮ ಮಗು ನಮಗೆ ಕ್ಲಾಸ್ ಸ್ಕೂಲ್ ಜಾಯ್ನ್ ಆಗ್ಬಿಟ್ಟಿದೆ ಅಂದ್ರೆ we are the family, parent family, ಆ ಮಗುನು ಫ್ಯಾಮಿಲಿ. Because the ಆ ಸ್ಟೂಡೆಂಟ್ ಅನ್ನೋದು ಆ ಜಿ ವಿ ಎಸ್ ಸ್ಕೂಲ್ನ ಮಗು, ಆ ಜಿ ವಿ ಎಸ್ ಸ್ಕೂಲ್ನ ಫ್ಯಾಮಿಲಿ ಅಂತ ಅರ್ಥ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾವಾಗಾದ್ರೂ ಬರ್ಬೋದು, ಯಾವಾಗಾದ್ರೂ ಕೇಳ್ಬೋದು, ಎನಿ ಕ್ವಶನ್ಸ್ ಅವು ಯಾವಾಗ ಬೇಕಾದ್ರೆ. ಈಗ ಬರೀ ಪೇರೆಂಟ್ಸ್ ಮೀಟಿಂಗ್ ಟೈಮಲ್ಲೇ ಬರ್ಬೇಕಂದ್ರೆ ರೂಲ್ಸ್ ಇಲ್ಲ ಸರ್. ಅವ್ರಿಗೆ ಯಾವಾಗ ಬೇಕಾ, ಫ್ಯಾಮಿಲಿ ಅಂದ ತಕ್ಷಣ ಆಗೋಯ್ತು. ನಮ್ಮ ಕುಟುಂಬದವ್ರು ಯಾವಾಗ ಬಂದು ಆ ಮಕ್ಳ ಬಗ್ಗೆ ಎಂಕ್ವೈರಿ ಮಾಡ್ಕೋಬೋದು ಸರ್. ಅಲ್ಲಿ ಫೈಲ್ ಮಾಡಿಕ್ಕಿರ್ತೀವಿ, ಅವ್ರಿಗೆ ಯಾವಾಗನ ಬರ್ಲಿ, ಸರ್ ನಮ್ಮ ಮಗು ಈ ರೀತಿ ಇದೆ, ಈ ರೀತಿ ಇದೆ, ನೀವು ಮಾಡಿ. ನೀವು ಏನೇ ಕ್ವಶನ್ಸ್ ಇದ್ರು ಪೇರೆಂಟ್ಸ್ ನಮ್ಗೆ ಕೇಳ್ಬೋದು ಡೈರೆಕ್ಟ್ ಆಗಿ. ಯಾಕಂದ್ರೆ ಪೇರೆಂಟ್ಸ್ ಕ್ವಶನ್ಸ್ ಕೇಳಿದಾಗಲೇ ನಮ್ಗೆ ಗೊತ್ತಾಗತ್ತೆ ಸರ್. ಯಾಕಂದ್ರೆ ಮನೆಯಲ್ಲಿ ಏನ್ ಮಾಡ್ತಾರೆ ನಮ್ಗೆ ಗೊತ್ತಿರಲ್ಲ ಸರ್. ಸೊ ಮನೆಗೆ ಏನ್ ಹೆಂಗಿರ್ತಾನೆ ನಮ್ಗೆ ಗೊತ್ತಿರಲ್ಲ. ಸೊ ನಿಮ್ಗೆ ಏನೇ ಅವ್ರಿಗೆ ಏನೇ ಡೌಟ್ಸ್ ಇರ್ಲಿ ಡೈರೆಕ್ಟ್ ಆಗಿ ಬಂದು ಯಾವುದೇ ಟೈಮಲ್ಲಿ ಬಂದು ಕ್ಲಾಸ್ ಅವರ್ಸ್ ಅಲ್ಲಿ ಆಗ್ಬೋದು, ಯಾವುದೇ ಟೈಮಲ್ಲಿ ಬಂದು ಕೇಳಿದ್ರು ಕೂಡ ನಾವು ಅವ್ರಿಗೆ ಜವಾಬ್ ಹೇಳ್ತೀವಿ ಸರ್.
ಇವಾಗ ಪ್ರೈವೇಟ್ ಶಾಲೆಗಳಂದ್ರೆ ಈ ಬುಕ್ಸು ಅವು ಇವು ಬರ್ಡನ್ ಈ ಮಕ್ಕಳಿಗೆ ಒಂಥರ ಇದೆ ಅಂತ ಒಂದು ಇದು ಹೇಳ್ತಾರೆ. ಅದಕ್ಕೆ
ಸರ್ ಈಗ ಬರ್ಡನ್ ಅಂತ ಹೇಳ್ತಾರೆ ಸರ್, ಬರ್ಡನ್ ಅಂದ್ರೆ ಖಂಡಿತವಾಗ್ಲಿಲ್ಲ. ಅದಕ್ಕೆ ನಾವೇನ್ ಮಾಡ್ತಿದೀವಿ, ನಾವು ಓವರ್ ಬುಕ್ಸ್ ಏನಿಲ್ಲ, ನಾವೇನ್ ಮಾಡ್ತೀವಿ ಅಂದ್ರೆ ಮಕ್ಳಿಗೆ ಆವತ್ತಿನ ಸಬ್ಜೆಕ್ಟ್ಸ್ ಏನಿದೆ ಅಷ್ಟು ಬುಕ್ಸ್ ಮಾತ್ರ ಕಲ್ಸ್ಕೊಡ್ತೀವಿ, ರಿಮೈನಿಂಗ್ ಎಲ್ಲ ನಾವು ಇಲ್ಲೇ ಕ್ಲಾಸಲ್ಲಿ ಇಟ್ಕೊಂತೀವಿ ಸರ್.
ಓವರ್ ಓವರ್ ಬುಕ್ಸು.
ಯಾಕಂದ್ರೆ ಆ ಬುಕ್ಸ್ ಎಲ್ಲ ತಗೊಂಡು ಮಗು ಒಂದ್ಸತಿ ಓದಕ್ ಆಗಲ್ಲ ಸರ್. ಯಾಕಂದ್ರೆ ಕಷ್ಟ ಆಗತ್ತೆ, ಯಾರು ಪಿ ಯು ಸ್ಟೂಡೆಂಟು ಓದಕ್ಕಾಗಲ್ಲ ಒಂದ್ಸತಿ, ಆಗತ್ತಾ? ಖಂಡಿತವಾಗ್ಲೂ ಆಗಲ್ಲ. ನಾವು ಏನ್ ಮಾಡ್ತೀವಿ ಅಂದ್ರೆ ಆವತ್ತಿನ ಕ್ಲಾಸಲ್ಲಿ ಏನೇನು ಹೋಮ್ವರ್ಕ್ ಕೊಟ್ಟಿರ್ತೀವೋ ಏನಿರುತ್ತೆ ರಿಮ ಆ ಬುಕ್ಸ್ ಮಾತ್ರ ಕಲ್ಸ್ಕೊಡ್ತೀವಿ ಸರ್. ರಿಮೈನಿಂಗ್ ಬುಕ್ಸ್ ಇಲ್ಲೇ ಇಟ್ಕೊಂಡಿರ್ತೀವಿ. ಯಾಕಂದ್ರೆ ಈಗ ನಾನು ಫಾರ್ ಎಕ್ಸಾಂಪಲ್ ನೋಡಿ, ಈಗ ಇವತ್ತು ಕನ್ನಡ ಇದೆ, ಇಂಗ್ಲೀಷ್ ಇದೆ, ಅಷ್ಟು ಮಾತ್ರ ಕಲ್ಸ್ಕೊಡ್ತೀವಿ, ರಿಮೈನಿಂಗ್ ಇಲ್ಲೇ ಇರುತ್ತೆ ಸರ್. ಸೊ ಎಲ್ಲ ಬುಕ್ಸ್ಗೂ ಇದು ಮಾಡಂಗಿರಲ್ಲ ಸರ್. ಬರ್ಡನ್ ಅಂತೂ ಇಲ್ಲ, ಮಕ್ಕಳಿಗೆ ಬರ್ಡನ್ ಅಂತೂ ಇಲ್ಲ. ಅದಕ್ಕೆ ನಾವು ಡಿಫ್ರೆಂಟ್ ಕಲ್ಚರಲ್ ಆಕ್ಟಿವಿಟೀಸ್ ಆಗ್ಬೋದು, ಈಗ ನಾವು ನಾವು ಕೆಲವು ಗೇಮ್ಸ್ ಆಗ್ಬೋದು, ಒಂದು ಅದೇ ಎಲ್ಲ ಮೈಂಡ್ ಮೈಂಡ್ ಸೆಟ್ ಗೇಮ್ಸ್ ಆಗ್ಬೋದು, ಪ್ರತಿಯೊಂದು ಮಾಡಿಸ್ತಾ ಇದೀವಿ. ಯಾಕೆ ಹೇಳಿ, ಬರೀ ಮಗು ಮಾರ್ನಿಂಗ್ ಇಂದ ಈವ್ನಿಂಗ್ ವರೆಗೂ ಓದ್ಕೊಂತಾ ಇರೋ ಅಂದ್ರೆ ಏನಾಗ್ತದೆ ಹೇಳಿ, ಕಷ್ಟ ಆಗ್ಬಿಡತ್ತೆ. ಸೊ ಅದಕ್ಕೆ ನಾವು ಅದ್ರ ಜೊತೆಗೆ ಕಲ್ಚರಲ್ ಆಕ್ಟಿವಿಟೀಸ್ ಇನ್ನೊಂದು ಇನ್ನೊಂದು ಮಾಡಿದಾಗ ಮಗುಗೆ ಏನಾಗತ್ತೆ, ಬ್ರೈನ್ ಸ್ವಲ್ಪ ಅವನಿಗೆ ಶಾರ್ಪ್ ಆಗತ್ತೆ, ಇನ್ನೊಂದು ಬ್ರೈನ್ ಅಷ್ಟೊಂದು ರೆಸ್ಟ್ಲೆಸ್ ಆಗಲ್ಲ.
ಅಂದ್ರೆ ರೆಸ್ಟ್ ಕೊಡ್ಬೇಕು ನಾವು ಬ್ರೈನ್ಗೆ. ಬ್ರೈನ್ ಕೂಡ ಅವನಿಗೆ ಡಿಫ್ರೆಂಟ್ ಡಿಫ್ರೆಂಟ್ ನಾವು ಏನಾದ್ರು ಒಂದು ಆಕ್ಟಿವಿಟೀಸ್ ಮಾಡಿಸಿದಾಗ ಅವನು ಏನಾಗುತ್ತೆ, ಓದಿನ ಜೊತೆಗೆ ಅದು ಆಗತ್ತೆ. ಅವಾಗ ಈಸಿಯಾಗಿ ಅವನಿಗೆ ಅಷ್ಟೊಂದು ಪ್ರೆಷರ್ ಅನ್ಸಲ್ಲ ಸರ್. ಅದಕ್ಕೆ ಸರ್ ಮೆಡಿಟೇಷನ್ ಕೂಡ ಮಾಡ್ತಾರೆ ಅದಕ್ಕೋಸ್ಕರನೇ. ಯಾಕಂದ್ರೆ ಈಗಿನ ಕಾಲ ಮಕ್ಕಳಿಗೆ ತುಂಬಾ ಹೇಳ್ದ್ನಲ್ಲ, ತುಂಬಾ ಕೆಲವು ಮಕ್ಕಳು ತುಂಬಾ ಮೊಬೈಲ್ ಅಡಿಕ್ಟ್ಸ್ ಆಗ್ಬಿಟ್ಟಿದ್ದಾರೆ. ಈಗ ನಮ್ಮ ಮನೇಲಿ ಕೂಡ ಕೆಲವು ಮಕ್ಕಳಿದ್ದಾರೆ, ಎಲ್ಲ ಮಕ್ಕಳು ಅಷ್ಟೇ. ಈಗ ನಿಮಗೂ ಗೊತ್ತಿದೆ, ಮೊಬೈಲ್ ಫೋನ್ ಇಲ್ಲ ಅಂದ್ರೆ ಊಟ ಮಾಡಲ್ಲ. ಮೊಬೈಲ್ ಈಗ ಫಾರ್ ಎಕ್ಸಾಂಪಲ್ ಯೂಟ್ಯೂಬ್ ನೋಡಿಲ್ಲ ಅಂದ್ರೆ ಈಗ ಒಂದೊಂದು ಮಾಡಲ್ಲ. ಸೊ ಆದ್ರೆ ಏನ್ ಮಾಡ್ತಿದ್ವಿ, ಅದಕ್ಕೆ ಮೆಡಿಟೇಷನ್ ಅದು ತುಂಬಾ ಇಂಪಾರ್ಟೆಂಟ್ ಸರ್. ಫೈನಲ್ ಆಗಿ ನಾನು ಏನ್ ಹೇಳ್ತಿದ್ರೆ, ನಮ್ಮ ಆತ್ಮೀಯ ಮುಳಬಾಗಿಲಿನ ಜನತೆಗೆ two thousand twenty four twenty five ದಾಖಲಾತಿ ಪ್ರಾರಂಭವಾಗಿದೆ, ಅಡ್ಮಿಷನ್ಸ್ ಓಪನ್ ಆಗಿದೆ. ಇಲ್ಲಿ ಪ್ರಿ ಕೆ ಜಿಯಿಂದ ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ ಅಡ್ಮಿಷನ್ಸ್ ಓಪನ್ ಆಗಿದೆ. ದಯವಿಟ್ಟು ನಾನು ಒಂದೇ ಹೇಳೋದು, ನೀವು ಒಂದ್ಸತಿ ಬಂದು ಆ ಸ್ಕೂಲ್ ನೋಡಿ, ಎಜುಕೇಷನ್ ನೋಡಿ, ಏನು ಮಾಡ್ತಿದ್ದಾರೆ ಹೇಗೆ ಎಲ್ಲ ನೋಡಿ, ದಯವಿಟ್ಟು ಒಂದ್ಸತಿ ಬಂದು ಸ್ಕೂಲ್ ನೋಡಿ. ಆಲ್ರೆಡಿ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಓಕೆ ಅಂದರೆ ನಿಮ್ಮ ಮಗುನ ಹಂಡ್ರೆಡ್ ಪರ್ಸೆಂಟ್ ಅಡ್ಮಿಷನ್ ಮಾಡ್ಬೋದು. ಸೊ ನಾವು ನಿಮ್ಗೆ ಏನು ಹೇಳಿರ್ತೀವೋ ಅದಕ್ಕಿಂತ ನೂರು ಪಟ್ಟು ಹೆಚ್ಚಾಗಿ ನಮ್ಮ ಮಗುಗೆ ಕ್ವಾಲಿಟಿ ಕೊಡ್ತೀವಿ ಸರ್.